ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಮಾನವ ಸರಪಳಿ ದಿನ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಮುಂಜಾನೆ ಒಂಬತ್ತು ಮೂವತ್ತು ಗಂಟೆಗೆ ಮುಂಜಾನೆ ಹತ್ತು ಮೂವತ್ತು ಗಂಟೆಯವರೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಬೀದರ್ದಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ರಚನೆಯನ್ನು ಆಯೋಜಿಸಿರುವ ಮೂಲಕ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲು ಸರ್ಕಾರವು ತೀರ್ಮಾನಿಸಿದೆ. ರಾಮದುರ್ಗ ತಾಲೂಕಿಗೆ ಸಂಬಂಧಿಸಿದಂತೆ ಬಾಗಲಕೋಟೆ ಬೆಳಗಾವಿ ರಾಜ್ಯ ಹೆದ್ದಾರಿಯ ರಾಮದುರ್ಗ ತಾಲೂಕಿನ ದಾಸಾಲಾಪುರ್ ಕ್ರಾಸ್ ಸರಹದ್ದಿನಿಂದ ಎಂ ಚಂದ್ರಗಿ ಕ್ರಾಸ್ವರೆಗೆ ಇಪ್ಪತ್ತೈದು ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನು ತಾಲೂಕು ಆಡಳಿತದಿಂದ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಮಾನವ ಸರಪಳಿ ನಿರ್ಮಿಸುವ ಸಲುವಾಗಿ ತಾಲೂಕಿನ ಜನಪ್ರತಿನಿಧಿಗಳು, ಎಲ್ಲ ಗಣ್ಯರು, ಎಲ್ಲ ಸಮುದಾಯದ ಮುಖಂಡರು, ವಿವಿಧ ಸಂಘಟನೆಯ ಪ್ರತಿನಿಧಿಗಳು, ಎಲ್ಲ ಎನ್ಜಿಒ ಸದಸ್ಯರು, ಎಲ್ಲ ಸಹಕಾರಿ ಸಂಘದ ಸದಸ್ಯರುಗಳು, ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಾಲಾ ಕಾಲೇಜು ಸಿಬ್ಬಂದಿಗಳು, ಎಲ್ಲ ಇಲಾಖೆಯ ನೌಕರರು ಮತ್ತು ಸಮಸ್ತ ನಾಗರಿಕರು, ಪತ್ರಿಕಾ ಮಾಧ್ಯಮದವರು ಮಾನವ ಸರಪಳಿಯನ್ನು ಆಯೋಜಿಸುವ ಮಾರ್ಗದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ರಾಮದುರ್ಗ ದಂಡಾಧಿಕಾರಿ ಪ್ರಕಾಶ್ ಹೊಳೆಪ್ಪಗೋಳು ತಿಳಿಸಿದ್ದಾರೆ.
ರಾಮದುರ್ಗ ತಾಲೂಕಿನಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರಸ್ಥರು, ಎಲ್ಲ ಇಲಾಖೆಯ ಎಲ್ಲ ಸರ್ಕಾರಿ ನೌಕರಸ್ಥರು, ಇಲಾಖಾ ಮುಖ್ಯಸ್ಥರನ್ನು ಹಿಡ್ಕೊಂಡು ಅಧೀನ ಸಿಬ್ಬಂದಿಯೊಳಗೆ ಬರುವಂತ ಪ್ರತಿಯೊಬ್ಬ ನೌಕರರು ಸಹಿತ ಅವತ್ತಿನ ದಿವಸ ಆ ಕಾರ್ಯಕ್ರಮಕ್ಕೆ ಖುದ್ದಾಗಿ ಹಾಜರಿದ್ದು ಮಾನವ ಸರಪಳಿಯೊಳಗೆ ಪಾಲ್ಗೊಳ್ಬೇಕು, ಆ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ಹೇಳಿ ನಾವು ಎಲ್ಲರಿಗೂ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಆಮೇಲೆ ಈಗಾಗಲೇ ತಾಲೂಕು ಆಫೀಸರ್ಸ್ದು ಮೂರು ರೌಂಡ್ ನಾವು ಮೀಟಿಂಗ್ ಅನ್ನ ಮಾಡಿ ಈ ಪ್ಲಾನಿಂಗ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿ ಅವರು ಯಾವ್ಯಾವ ಹಂತದಲ್ಲಿ ಪೂರ್ವ ತಯಾರಿ ಮಾಡ್ಕೋಬೇಕು ಅದನ್ನ ಕೊಟ್ಟಿದ್ದೀವಿ. ಆಮೇಲೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಲ್ಲಿ ಒಂದು ಕಮಿಟಿಗಳನ್ನ ಮಾಡಿಕೊಂಡಿದ್ದೀವಿ. ಆ ಕಮಿಟಿಯೊಳಗ ಪಿ ಡಿ ಒ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ, ಆಮೇಲೆ ಆ ವ್ಯಾಪ್ತಿಯೊಳಗೆ ಬರುವಂತ ಎಲ್ಲ ಸ್ಕೂಲು, ಕಾಲೇಜು, ರೆಸಿಡೆನ್ಸಿಯಲ್ ಸ್ಕೂಲ್ಸು, ಅದಕ್ಕೆ ಸಂಬಂಧಪಟ್ಟಿರುವಂತ ಎಲ್ಲ ಹೆಡ್ ಮಾಸ್ಟರ್ ಮತ್ತು ಪ್ರಿನ್ಸಿಪಲ್ ಆ ಕಮಿಟಿ ಒಳಗೆ ಇರ್ತಾರೆ. ಆ ಪಂಚಾಯತಿಯಿಂದ ಎಷ್ಟು ಜನ ಬರಬೇಕು ಅಂತ ಹೇಳಿ ನಾವೇನ್ ಮೈಕ್ರೋ ಪ್ಲಾನಿಂಗ್ ಮಾಡಿ ಕೊಟ್ಟಿದ್ದೀವಿ, ಅದ್ರ ಪ್ರಕಾರ ಆ ಎಲ್ಲ ಜನರನ್ನ ಅವ್ರು ಕರ್ಕೊಂಡ್ ಬರ್ಬೇಕು ಆ ಕಮಿಟಿಯವರು. ಅಂದ್ರೆ ಅದಕ್ಕೆ ಮಾಹಿತಿ ಕೊಟ್ಟು ಫೆಸಿಲಿಟೇಷನ್ ಮಾಡಿ ಕರ್ಕೊಂಡ್ ಬರುವಂತ ಆ, ವ್ಯವಸ್ಥೆಯನ್ನ ಅವ್ರು ಮಾಡ್ಬೇಕು ಅಂತ ಹೇಳಿ ಅದನ್ನು ಒಂದು ಡಿಟೇಲ್ ಮೀಟಿಂಗ್ ಮಾಡಿ ನಿನ್ನೆ ದಿನ ಎರಡು ತಾಸು ಮೀಟಿಂಗ್ ಮಾಡಿ ಅದನ್ನ ಹೇಳೀವಿ. ಶಿಕ್ಷಣ ಇಲಾಖೆ ವತಿಯಿಂದ ಎಲ್ಲ ಹೆಡ್ ಮಾಸ್ಟರ್ಗೆ ಆ ಮಕ್ಕಳದು ಸೇಫ್ಟಿ ಬಗ್ಗೆ, ಸುರಕ್ಷತೆ ಬಗ್ಗೆ ಏನೇನ್ ಮಾಡ್ಕೊಳ್ಬೇಕು, ಏನೇನ್ ತಯಾರಿ ಮಾಡ್ಕೊಳ್ಬೇಕು, ಮೊದಲೇ ಅವರಿಗೆ ಇದನ್ನ ವಿಷಯವನ್ನ ಕಮ್ಯುನಿಕೇಟ್ ಮಾಡಿ ಅವತ್ತು ಸಂಡೇ ಇರೋದ್ರಿಂದ ಅವತ್ತು ಸ್ಕೂಲಿಗೆ ಬಂದು ಸ್ಕೂಲ್ನಿಂದ ಎಲ್ಲ ಲೊಕೇಶನ್ ಪಾಯಿಂಟಿಗೆ ಬರೋ ಸಲುವಾಗಿ ಏನೇನ್ ತಯಾರಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ನಾವು ಹೇಳಿದ್ದೀವಿ.
ಈ ಸಾರ್ವಜನಿಕರು ಬರೋದು ಹೆಂಗೆ ಮಾಡಿದ್ರಿ ಸರ್?
ಆಮೇಲೆ
ಅವ್ರಿಗೆ ಹೆಂಗೆ ತಿಳುವಳಿಕೆ ಕೊಟ್ರಿ?
ಹಾ ಹೇಳ್ತೇನೆ ಅದನ್ನ. ಸಾರ್ವಜನಿಕರಿಗೆ ಈಗ ಒಂದು ಮೀಡಿಯಾ ಮೂಲಕ ಅದನ್ನ ನಾವು ಪ್ರಚಾರ ಕೊಡ್ಬೇಕಂತ ಹೇಳಿ ನಾವು ಹೇಳಿದ್ದೀವಿ, ತಮ್ಮ ಮೂಲಕ ಇದನ್ನ ಮಾಡ್ತೀವಿ. ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್, ಸ್ಟೇಟ್ ಲೆವೆಲ್ನಿಂದ ಈಗಾಗಲೇ ಮೀಡಿಯಾದೊಳಗೆ ಸಾಕಷ್ಟು ಬಂದೈತಿ. ಅದನ್ನ ಬಿಟ್ಟು ಗ್ರಾಮ ಪಂಚಾಯತಿ ಮಟ್ಟದೊಳಗ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಆ ಸಾರ್ವಜನಿಕರಿಗೆ, ಆಮೇಲೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದಿಲ್ಲ, ಅವ್ರು ಯಾರು ಮುಖ್ಯಸ್ಥರದಾರೋ ಅವ್ರಿಗೆಲ್ಲರಿಗೂ ಸಹಿತ ಆ ಲಿಸ್ಟ್ ಪ್ರಕಾರ ನಮ್ದೇನು ಟಾರ್ಗೆಟೆಡ್ ಸಂಖ್ಯೆ ಐತಿ ಅವ್ರಿಗೆಲ್ಲ ಇಂಡಿವಿಜುವಲ್ ಆಗಿ ಸ್ವತಃ ಭೇಟಿಯಾಗಿ ಅವರಿಗೆ ಬರ್ಲಿಕ್ಕೆ ಇನ್ವೈಟ್ ಮಾಡಬೇಕು ಅಂತೇಳಿ ಹೇಳಿದ್ವಿ. ಆ, ಇದು ಒಂದು ಪಾರ್ಟ್. ಮತ್ತೆಲ್ಲ ಸ್ಕೂಲ್ ಕಾಲೇಜಿಗೆ ಹೇಳ್ಕೊಂಡು ಅವರೆಲ್ಲ ವಿದ್ಯಾರ್ಥಿಗಳಿಗೆ ಅದನ್ನ ಕಮ್ಯುನಿಕೇಟ್ ಮಾಡಿ.